Good evening ಎಲ್ಲರಿಗೂ. ಬರ್ರಿ, ಇವತ್ತು ಗುರುವಾರ ಸಾಯಂಕಾಲ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೇನಿ. ಬೆಳಗ್ಗೆ ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸಾಯಂಕಾಲ ರೂಟೀನ್ ತೋರಿಸೋಣ ಅಂತ ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅಂದರೆ ಐದು ಗಂಟೆ ಮೇಲೆ ನಾನು ವ್ಲಾಗ್ನ ಶುರು ಮಾಡಿದೆ. ಬೆಳಗ್ಗೆಯಿಂದ ಸ್ವಲ್ಪ ಜಾಸ್ತಿ ಬೇರೆ ಬೇರೆ ಕೆಲಸ ಇತ್ತು, ಹಾಗಾಗಿ ವಿಡಿಯೋನ ನಾನು ಮಾಡಲಿಲ್ಲ. ಅದಕ್ಕೆ ಸಾಯಂಕಾಲ ಮಾಡಿದ್ರಾತು ಅಂಥೇಳಿ ಮತ್ತು ಸಾಯಂಕಾಲ ಐದು ಗಂಟೆಗೆ ಮಧ್ಯಾಹ್ನ ಎಲ್ಲ ರೆಸ್ಟ್ ಮಾಡಿ ಎದ್ದು ಎದ್ದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಈಗ ನೋಡ್ರಿ, ಬಾಗಿಲು ಕಸ ಹೊಡೆದು ಬಂದೆ ಹೋಗಿ. ಬಾಗಿಲು ಕಸ ಹೊಡೆದು ಬಂದು ಇವಾಗ ತಲೆ ಬಾಚ್ಕೊಳ್ತಾ ಇದ್ದಾನೆ. ತಲೆ ಬಾಚ್ಕೊಂಡು ಮುಖ ಎಲ್ಲ ತೊಳೆದು ಸಾಯಂಕಾಲ ರೂಟೀನ್ ಅಂದರೆ ಸ್ಟಾರ್ಟಿಂಗ್ ಅದೆಲ್ಲ ಮಾಡೋದು. ಬಾಗಿಲು ಕಸ ಎಲ್ಲ ಹೊಡೆದು ನೀರು ಹಾಕಿ ಬಂದು ತಲೆ ಬಾಚ್ಕೊಳ್ತಾ ಇದ್ದಾನೆ. ತಲೆ ಬಾಚ್ಕೊಂಡು ಮುಖ ತೊಳೆದು ದೇವ್ರ ಮುಂದೆ ದೀಪ ಹಚ್ಚಿ, ದೀಪಕ್ಕೆಲ್ಲ ಅಕಸ್ಮಾತ್ ದೀಪ ಶಾಂತ ಆಗಿಲ್ಲ ಅಂದರೆ ದೀಪಕ್ಕೆಲ್ಲ ಎಣ್ಣೆ ಹಾಕಿ, ಬಾಗಿಲಿಗೆ ಹಚ್ಚೋ ದೀಪಕ್ಕೂ ಎಣ್ಣೆ ಹಾಕಿ ರೆಡಿ ಮಾಡಿ ಇಟ್ಕೊತೀನಿ. ಆಮೇಲೆ ಮತ್ತೆ ವಿಡಿಯೋ ಎಡಿಟಿಂಗ್ ಏನಾರ ಇದ್ರೆ ಸ್ವಲ್ಪ ವಿಡಿಯೋ ಅದನ್ನು ಮಾಡ್ಕೊತೀನಿ. ಅದಾದಮೇಲೆ ಮತ್ತೆ ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಅಡುಗೆ ಮನೆಗೆ ಬರ್ತೀನಿ. ಅಡುಗೆ ಮನೆಗೆ ಬಂದು ಅಡುಗೆ ಮನೆಗೆ ಏನಾದರೂ ಮತ್ತು ಅಡುಗೆದ್ದು ಕೆಲಸ ಏನಾರು ಇರ್ತೈತಲ್ಲ, ಆವಾಗ ಅದನ್ನು ಸ್ಟಾರ್ಟ್ ಮಾಡೋದು. ಪ್ರತಿದಿನ ಇದೇ ಇದೇ ಥರ ರೂಟೀನ್ ಇರ್ತೈತಿ. ಇವತ್ತು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಆದಷ್ಟು ಬೆಳಗ್ಗಿನ ವ್ಲಾಗ್ ಮಾಡೋದು ಚಲೋ ಅನ್ನಿಸ್ತತಿ. ಯಾಕಂದ್ರೆ ಬೆಳಗ್ಗೆ ನಾನು ಅಡುಗೆ ಏನು ಮಾಡ್ತೀನಿ, ತಿಂಡಿ ಏನು ಮಾಡ್ತೀನಿ, ಅದನ್ನು ಕೆಲವೊಂದು ರೆಸಿಪಿ ಶೇರ್ ಮಾಡ್ಕೋಬೋದು. ಆಮೇಲೆ ಬೆಳಗ್ಗೆ ನಂದು ರೂಟೀನ್ ಯಾವ ರೀತಿ ಇರ್ತೈತಿ ಅದನ್ನೆಲ್ಲ ಶೇರ್ ಮಾಡ್ಕೋಬೋದು. ಸಾಯಂಕಾಲ ಅಷ್ಟೇನೇನು ಕೆಲಸ ಇರಲ್ಲ. ಹಾಗಾಗಿ ಬೆಳಗ್ಗೆನೇ ನಾನು ವ್ಲಾಗ್ನ ಮಾಡಬೇಕಿತ್ತು, ಬಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ಸಾಯಂಕಾಲ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಐದು ಗಂಟೆ ಮೇಲೆ. ಸ್ವಲ್ಪ ಹೊರಗಡೆ ಹೋಗೋದು ಅಂತ ಪ್ಲಾನ್ ಐತಿ, ನೋಡಬೇಕು. ನನ್ನ ಮಗ ಕರ್ಕೊಂಡು ಹೋದರೆ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಸ್ವಲ್ಪ ಏನೋ ಒಂದಿಷ್ಟು ಸಾಮಾನುಗಳನ್ನು ತರೋದಿತ್ತು ಮನೆಗೆ, ಹೋದರೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಅದು ಗ್ಯಾರಂಟಿ ಇರಲ್ಲ, ಯಾಕಂದರೆ ಅಷ್ಟು ಎಮರ್ಜೆನ್ಸಿ ಅಂತೂ ಏನೂ ಇರಲ್ಲ ಏನು ತರೋದು. ನೋಡೋಣ ಏನಾಗುತ್ತೆ ಅಂತ. ಓಕೆ, ನೆಕ್ಸ್ಟು ಏನಂದರೆ ಸ್ವಲ್ಪ ಗಾಡ್ರೇಜಲ್ಲಿ ಬಟ್ಟೆ ಇಲ್ಲ ಕುಲ್ಲ ಆಗಿಬಿಟ್ಟಾವು, ಅದನ್ನು ಒಂದು ದಿವಸ ಯಾವಾಗಾರು ಕ್ಲೀನ್ ಮಾಡ್ಕೋಬೇಕು. ಕ್ಲೀನಾಗಿ ಓಸು ಬಟ್ಟೆನೆಲ್ಲ ಕೆಳಗೆ ಹಾಕಿ ಮತ್ತು ಅದನ್ನೆಲ್ಲ ನಾನು ನೀಟಾಗಿ ಹೊಂದಿಸ್ಕೋಬೇಕು. ಅದಕ್ಕೂ ಯಾವಾಗ ಟೈಮ್ ಸಿಗ್ತೈತೋ ಗೊತ್ತಿಲ್ಲ.
ಇದು ಬೆಳಗ್ಗೆಯಿಂದ ವ್ಲಾಗ್ ಮಾಡೋದು ಮತ್ತು ಅದನ್ನು ಎಡಿಟಿಂಗ್ ಮಾಡೋದು ಅದೇ ಟೈಮ್ ಭಾಳ ಆಗಿಬಿಡ್ತೈತಿ ನನಗೆ. ಅಷ್ಟು ಬೇಗ ಬೇಗ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ನೋಡ್ರಿ, ನಮ್ಮನೆ ಹಾಲ್ ಈ ರೀತಿ ಕಾಣಿಸ್ತೈತಿ. ಸಾಯಂಕಾಲ ಆಗೈತಲ್ಲ, ಸ್ವಲ್ಪ ಮಬ್ಬಾಗೈತಲ್ಲ, ಹಾಗಾಗಿ ಒಳಗೆ ಸ್ವಲ್ಪ ಕತ್ಲ ಕತ್ಲ ಅನಿಸ್ತೈತಿ. ಇವಾಗ ತಲೆ ಬಾಚ್ಕೊಂಡು ಮುಖ ತೊಳ್ಕೊಂಡು ಬಂದೆ. ಮುಖ ತೊಳ್ಕೊಂಡು ಬಂದು ಈಗ ದೇವ್ರ ಮುಂದೆ ದೀಪ ಹಚ್ಚಬೇಕು. ಸಾಯಂಕಾಲ ಅಡುಗೆ ಜಾಸ್ತಿ ಏನೂ ಇರಲ್ಲ, ಬರೇ ಅನ್ನ ಮಾಡೋದಷ್ಟೇ ಇರ್ತೈತಿ. ಕೆಲವೊಂದು ಸಲ ಏನಾಕತಿ, ರೊಟ್ಟಿ ಅಥವಾ ಚಪಾತಿ ಏನು ಇಲ್ಲ ಅಂದರೆ ಮುದ್ದೆ ಮಾಡ್ಕೊತೀನಿ. ಮುದ್ದೆ ಸಾರಿದ್ರೆ ಮುದ್ದೆ ಮಾಡ್ತೀನಿ, ಸಾರಿಲ್ಲ ಅಂದರೆ ಮತ್ತು ಚಪಾತಿ ಪಲ್ಯನೇ ಮಾಡಬೇಕಾಕತಿ. ಇವತ್ತು ಬೆಳಗ್ಗೆ ಅಂತೂ ಏನು ರೊಟ್ಟಿ ಗಿಟ್ಟಿ ಏನು ಮಾಡಿರಲ್ಲ, ಬೆಳಗ್ಗೆನೂ ತಿಂಡಿ ಆಗಿತ್ತು. ನೋಡ್ರಿ, ಇದು ನಮ್ಮ ಮನೆಯ ಕೆಳಗಿರುವಂಥ ಒಂದು ಬೆಡ್ರೂಮ್ ಇದು. ಇದು ಈ ಬೆಡ್ರೂಮಿಗೆ ಏನು ನೋಡ್ರಿ, ವಾಲ್ಪೇಪರ್ ಯಾವ ರೀತಿ ಕಾಣಿಸ್ತಾ ಐತಿ ಅಂತ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಿ ಈ ವಾಲ್ಪೇಪರ್. ನಾನು ಹೆಚ್ಚಾಗಿ ಈ ನೀವು ನನ್ನ ವಿಡಿಯೋದಲ್ಲಿ ನೋಡಿರ್ಬೋದು, ನಾನು ಮಾತಾಡೋ ಮುಂದೆ ಈ ಒಂದು ವಾಲ್ಪೇಪರ್ ಹತ್ರ ನಿಂತ್ಕೊಂಡೇ ಮಾತಾಡ್ತಿರ್ತೀನಿ. ಹಿಂದೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತೈತೆ ಅದು. ಬರ್ರಿ, ಈಗ ಮುಖ ತೊಳೆದಾಯಿತು. ಈಗ ದೇವ್ರ ಮುಂದೆ ದೀಪ ಹಚ್ಬೇಕಲ್ಲ. ನಾನು ಬೆಳಗ್ಗೆನೇ ಕಾಮಾಕ್ಷಿ ದೀಪ ಹಚ್ಚಿ ಹಚ್ಚಿರ್ತೀನಿ, ಮತ್ತು ಮಾಮೂಲು ದೀಪ ಒಂದು ಹಚ್ಚಂಗೆ ಹಚ್ಚಿರ್ತೀನಿ. ಬೆಳಗ್ಗೆ ಹಚ್ಚಿರೋಂಥ ದೀಪಗಳಲ್ಲಿ ಕಾಮಾಕ್ಷಿ ದೀಪ ಶಾಂತ ಆಗಿಬಿಟ್ಟಿರ್ತೈತೆ ಸಾಯಂಕಾಲ ಅಷ್ಟೊತ್ತಿಗೆ. ಯಾಕಂದ್ರೆ ಅದು ಎಣ್ಣೆನ ಸ್ವಲ್ಪ ಹಿಡಿತೈತಲ್ಲ, ಹಾಗಾಗಿ ಅದು ಖಾಲಿ ಆಗ್ಬಿಟ್ಟಿರ್ತೈತಿ. ನಾ ಮತ್ತೆ ಸಾಯಂಕಾಲ ಅದನ್ನ ಹಚ್ಚಕ್ಕೆ ಹೋಗಲ್ಲ, ಬೆಳಗ್ಗೆ ಒನ್ ಟೈಮ್ ಅಷ್ಟೇ ಹಚ್ಚಿರ್ತೀನಿ. ಸಾಯಂಕಾಲ ಇನ್ನೊಂದು ದೀಪ ಇರ್ತೈತಲ್ಲ, ಅದಕ್ಕೆ ನಾನು ಮತ್ತೆ ಎಣ್ಣೆ ಅದು ಹಚ್ಚಿದ್ದು ಹಂಗೆ ಇರ್ತೈತಿ, ಶಾಂತ ಆಗಿರಲ್ಲ. ಅದಕ್ಕೊಂದು ಸ್ವಲ್ಪ ನಾನು ಎಣ್ಣೆ ಹಾಕ್ತೀನಿ, ಇನ್ನೊಂಚೂರು ಎಣ್ಣೆ ಹಾಕಿ ಮತ್ತು ಹೊರಗಡೆ ಇಡುವಂಥ ದೀಪಕ್ಕೂ ಎಣ್ಣೆ ಹಾಕಿ ರೆಡಿ ಮಾಡ್ಕೊತೀನಿ. ನೋಡ್ರಿ, ಈಗ ಟೀ ಮಾಡ್ಕೊಳತ್ತಾ ಅದನಿ. ದೇವ್ರ ದೀಪಕ್ಕೆ ಎಣ್ಣೆ ಹಾಕಿ ಬಂದೆ. ಬಂದು ಈಗ ಟೀ ಮಾ ಟೀಗೆ ಇಟ್ಕೊತ ಅದನಿ. ನನ್ನ ಮಗ ಟೀ ಕುಡಿಯಲ್ಲ ಅಂತ ಹೇಳ್ದ, ಹಾಗಾಗಿ ನಮಗಿಬ್ಬರಿಗೆ ಅಷ್ಟೇ ಎರಡು ಲೋಟ ಟೀ ಮಾಡ್ಕೊತ ಅದನಿ. ಸಾಯಂಕಾಲ ಆದ ತಕ್ಷಣ ಚಹಾ ಬಿಸ್ಕೆಟು ಬಿಸ್ಕೆಟ್ ಸಾಮಾನ್ಯವಾಗಿ ಹೆಚ್ಚಿಗೆ ತಿನ್ನಲ್ಲ ನಾವು, ಯಾವಾಗಲಾದ್ರೂ ಒಂದೊಂದು ಸಲ ತಂದು ಇಟ್ಕೊಂಡು ತಿಂತೇವಿ. ಹೊಸ ಟೀ ಪುಡಿನ ಟ್ರೈ ಮಾಡ್ತಾ ಇದ್ದಾನೆ ಇವತ್ತು. ಕಣ್ಣನ್ ದೇವನ್ನು ರೆಡ್ ಲೇಬಲ್ಲು ಯಾಕೋ ಎರಡೂ ಟೀ ಪುಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇಲ್ಲ ಟೀ ಮಾಡಿಕೊಂಡ್ರೆ. ಹಾಗಾಗಿ ಈಗ ಹೊಸ ಟಾಟಾ ಗೋಲ್ಡ್ ತೊಗೊಂಬಂದಿನಿ, ನೋಡ್ಬೇಕು ಅದು ಹೆಂಗೆ ಆಕೈತಿ ಅಂತ.
ಈ ಸಾಯಂಕಾಲ ಮತ್ತೆ ಸ್ವಲ್ಪ ಕೆನೆ ತೆಗಿತೀನಿ ನೋಡ್ರಿ. ಕೆನೆ ತೆಗಿಯಾಕತ್ತೇನೆ ನಾನೀಗ. ದಿನಕ್ಕೊಂದು ಎರಡು ಸತಿ ತೆಗಿತೇನೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸತಿ ನಾನು ಕೆನೆನ ತಗ್ ತೆಗಿತೀನಿ. ಕೆನೆ ತಕ್ಕೊಂಡು ಆಮೇಲೆ ಹಾಲು ಕಾಯೋದಕ್ಕೆ ಇಡ್ತೀನಿ. ಮತ್ತು ಅದ್ರ ಮೇಲೆ ಒಂದು ಚೂರು ಮೊಸರು ಹಾಕ್ತೀನಿ. ಮತ್ತು ಸಾಯಂಕಾಲ ಮತ್ತೆ ಅದು ದಪ್ಪ ಕೆನೆ ಯಾವಾಗ ಕಟ್ಟಿರ್ತೈತೆ ನೋಡಿಕೊಂಡು ಮತ್ತೊಂದು ಸತಿ ಕೆನೆ ತಕ್ಕೊತೀನಿ. ಮೊಸರು ಹೆಪ್ಪ ಹಾಕಿದಾಗ ಕೆನೆ ಮೊಸರಿದ್ರೆ ಅದನ್ನ ಒಂಚೂರು ತೆಗೆದಿಡ್ತೀನಿ. ಸ್ವಲ್ಪ ಮೊಸರು ಹಾಕೋದು ಜಾಸ್ತಿ ನಾ ಈ ಕೆನೆ ತಕ್ಕೊಂಡ್ಮೇಲೆ ಕೆನೆಗೆ ತೆಗೆದು ಹಾಕಿ ಸ್ವಲ್ಪ ಹಿಂಗೆ ಚಮಚದಿಂದ ಮಿಕ್ಸ್ ಮಾಡಿ ಇಡ್ತೇನೆ. ಚೆನ್ನಾಗಾಗಿರ್ತೈತಿ, ಗಟ್ಟಿ ಬೆಣ್ಣೆ ಬಂದಿರ್ತೈತಿ. ಹೋದ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸೇನೆ ಅದನ್ನು. ಮತ್ತು ಮಧ್ಯ ಬೆಳಗ್ಗೆನೇ ನಾನು ಪಾತ್ರೆನೆಲ್ಲ ತೊಳೆದು ಇಟ್ಟಿರ್ತೇನಲ್ಲ, ಅವನ್ನ ದಬಾ ಕಿಂಡ ಸೆಲ್ಫಿಗೆಲ್ಲ ಹಾಕಿಟ್ಟಿರಲ್ಲ, ಹಾಗೆ ಅದರಲ್ಲೇ ಬುಟ್ಟೆಲ್ಲೇ ಹಾಕಿಟ್ಟಿರ್ತೀನಿ. ಅವನ್ನ ನೋಡ್ರಿ, ಇದ್ದರೆ ಒಂದೊಂದು ಸಲ ಈ ರೀತಿ ಎಲ್ಲ ಮತ್ತೆ ಹೊಂದಿಸ್ಕೊತೀನಿ. ಅಕಸ್ಮಾತ್ ಇದ್ದರೆ ಇಲ್ಲ ಅಂದರೆ ಇಲ್ಲ, ಹೊಂದಿಸ್ಕೊಳ್ತಾ ಅದನ್ನೀಗ.
I'm finally facing it all, fearless.
ಓಕೆ, ಈಗ ದೇವ್ರ ಮನೆಯಲ್ಲಿ ಅರ್ಶಿನ ಕುಂಕುಮದ ಬಟ್ಲ ಇರ್ತೈತಲ್ಲ ನಾಲ್ಕರದ್ದು, ಅದ್ರದ್ದು ಅದನ್ನು ನಾನು ದೀಪಾವಳಿ ಹಬ್ಬದ ಮುಂದೆ ದೇವ್ರ ಮನೆ ಕ್ಲೀನ್ ಮಾಡೋವಾಗ ಸ್ವಚ್ಛಾಗಿ ತೊಳೆದು ಅದನ್ನು, ಅದು ಹಿತ್ತಾಳಿದೆಲ್ಲ ಸ್ವಚ್ಛಾಗಿ ತೊಳೆದು ಅರ್ಶಿನ ಕುಂಕುಮ ತುಂಬ ತುಂಬಿಟ್ಟಿದ್ದೆ ದೀಪಾವಳಿ ಹಬ್ಬದ ಮುಂದೆ. ಅಲ್ಲಿಂದ ಇಲ್ಲಿಗೆ ಮತ್ತೆ ಇಲ್ಲಿವರೆಗೂ ಮತ್ತೆ ಅದು ನಾನು ಕ್ಲೀನ್ ಮಾಡಿದ್ದಿಲ್ಲ, ಹಾಗೆ ಇತ್ತು. ಅದು ಸ್ವಲ್ಪ ಗಲೀಜಾದಂಗೆ ಆಗಿತ್ತು, ಅರ್ಶಿನ ಪೂರ್ತಿ ಖಾಲಿ ಆಗಿತ್ತು, ಒಂದು ಸ್ವಲ್ಪ ಕುಂಕುಮ ಅಷ್ಟೇ ಇತ್ತು. ಅದ್ರಾಗ ಹಾಕಿದ್ದು ಅಕ್ಕಿ ಕಾಳು ಗಂಧ ಎಲ್ಲ ಸ್ವಲ್ಪ ಇದಾಗಿತ್ತು. ಎಲ್ಲ ಅದನ್ನು ಚೆಲ್ಲಿ ಕ್ಲೀನಾಗಿ ತೊಳೆದು ಮತ್ತೆ ಅದನ್ನು ಅರ್ಶಿನ ಕುಂಕುಮ ಹಾಕಿ ಇಡ್ತಾ ಅದನಿ. ಅರ್ಶಿನ ಅಂದರೆ ನಾವು ಎಲ್ಲಾದರೂ ದೇವ್ರಿಗೆ ಹೋಗಿರ್ತೀವಲ್ಲ, ದೇವ್ರಿಗೆ ಅಂತ ಹೋದಾಗ ದೇವಸ್ಥಾನದ ಹತ್ರ ಎಲ್ಲ ಹಚ್ಚಿರ್ತಾರಲ್ಲ, ಪಾಕೆಟಲ್ಲಿ ಬರ್ತಿರ್ತೈತಿ, ಪ್ಲಾಸ್ಟಿಕ್ಕಿನ ಕವರಲ್ಲಿ ಮಾಡಿಟ್ಟಿರ್ತಲ್ಲ, ಅದನ್ನು ತಗೊಂಡು ಬಂದು ಹಾಕಲ್ಲ. ಯಾಕಂದ್ರೆ ಅದು ಭಂಡಾರ ಆಗಿರ್ತೈತಿ. ಅರ್ಶಿನ ಅಂತ ಕೊಡ್ತಾರ, ಅಷ್ಟೊಂದು ಇದು ಇರಲ್ಲ ಅದು. ನಾನು ಯಾವಾಗಲೂ ನಮ್ಮನೆಗೆ ಅರ್ಶಿನ ತರಿಸ್ತೀವಲ್ಲ, ಅರ್ಶಿನ ಕೊಂಬಿಂದ ಮಾಡಿರೋಂಥ ಅರ್ಶಿನ ತರಿಸ್ಕೊಂತೀವಲ್ಲ ಅಡುಗೆ ಮಾಡೋಕ್ಕೆ, ಆ ಅರ್ಶಿನ ನಾನು ಬಳಸ್ತೀನಿ. ನೋಡ್ರಿ, ಹತ್ತಿರದಿಂದ ತೋರಿಸ್ತಾ ಅದನ್ನು ನಿಮಗೆ. ಈ ಒಂದು ಅರ್ಶಿನ ಕುಂಕುಮದ ಬಟ್ಲು ನಾನು ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ಹೋದಾಗ ಸುಬ್ರಹ್ಮಣ್ಯದಲ್ಲಿ ನನಗೆ ಸಿಕ್ತು. ನಾನ್ನೂರ ಐವತ್ತು ರೂಪಾಯಿನೂ ಕೊಟ್ಟಿದ್ದೆ ನಾಲ್ಕರ ಬಟ್ಲು, ತುಂಬ ಚೆನ್ನಾಗೈತಿ. ಅದನ್ನು ಭಾಳ ದಿವಸದಿಂದ ನಾನು ಇಲ್ಲೆಲ್ಲ ಹುಡುಕಿದ್ದೆ, ದೊಡ್ಡ ದೊಡ್ಡ ಬಟ್ಲ ಇದ್ದಿದ್ದಿತ್ತು, ಅಷ್ಟು ದೊಡ್ಡದು ಬೇಡ ಅಂಥೇಳಿ ಮೀಡಿಯಮ್ ಸೈಜ್ ಇರೋದನ್ನು ನಾನು ತೊಗೊಂಬಂದೆ. ಭಾಳ ಚಿಕ್ಕದಾದರೂ ಬೆರಳಿಡ ಬೆರಳಿಟ್ಟು ಕುಂಕುಮ ತಕ್ಕೊಳ್ಳೋಕ್ಕೂ ಸರಿಯಾಗಲ್ಲ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಸೈಜ್ ಇದ್ದಿದ್ದನ್ನು ನಾನು ತೊಗೊಂಡು ಬಂದೆ. ಮತ್ತು ನೋಡ್ರಿ, ಈಗ ಬಾಗಿಲಿಗೆ ದೀಪ ಹಚ್ಚಿಡ್ಬೇಕಲ್ಲ, ಈ ಗೋಪುರ ಇರೋಂಥ ದೀಪಗಳನ್ನು ಹಚ್ಬೇಕಲ್ಲ, ಹಾಗಾಗಿ ಅವನ್ನು ರೆಡಿ ಮಾಡಿ ಇಡ್ತಾ ಇದೀನಿ. ಎಣ್ಣೆ ಹಾಕಿ ಬತ್ತಿನೆಲ್ಲ ಸ್ವಲ್ಪ ಹಿಂಗೆ ಹೆಚ್ಚಿಗೆ ತೆಗೆದು ಇದು ಮಾಡ್ತಾಯಿದ್ದೀನಿ. ಅದಕ್ಕೊಂದು ಯಾವಾಗಲೂ ಒಂದು ಬಟ್ಟೆ ಇಟ್ಕೊಂಡಿರ್ತೀನಿ ದೇವ್ರ ಮನೆಯಲ್ಲಿ. ದೇವ್ರ ಮ ದೀಪದ್ದು ಮಂಕ್ ತೆಗಿತೀವಲ್ಲ, ಅದನ್ನು ಒರೆಸ್ಕೊಳ್ಳೋಕ್ಕೆ ಅಂತ ಒಂದು ಬಟ್ಟೆ ಕಾಯಂ ಇಟ್ಟಿರ್ತೀನಿ. ಅದು ಪೂರ್ತಿ ಕರ್ರಗಾದ ಮೇಲೆ ಅದನ್ನು ನಾನು ಬಿಸಾಕ್ತೀನಿ. ಮತ್ತು ನಾನು ಅದನ್ನು ಸೋಪ್ ಹಚ್ಚಿ ತೊಳೆಯೋದಕ್ಕೆ ಹೋಗಲ್ಲ. ಯಾವುದಾದ್ರೂ ಒಂದು ಹಳೆಯ ಪೀಸನ್ನು ಇಟ್ಕೊಂಡಿರ್ತೀನಿ, ಬಟ್ಟೆ ಹಳೆ ಪೀಸನ್ನು ಇಟ್ಕೊಂಡು ಮಂಕ್ ತೆಗಿಯೋಕೆ ಇಟ್ಕೊಂಡಿರ್ತೀನಿ. ಯಾಕಂದ್ರೆ ಮಂಕ್ ತೆಗೆದಿಂದ ಆ ಕೈಯಿಂದ ಮೂಗು ತಲೆ ಎಲ್ಲಿ ಮುಟ್ಕೊಂಡ್ರು ಗುಳ್ಳೆ ಎದ್ದು ಬಿಡ್ತಾವು, ಗಾಯ ಆದಂಗೆ ಆಗಿಬಿಡ್ತಾವು. ಹಾಗಾಗಿ ನಾನು ಅದಕ್ಕೊಂದು ಬಟ್ಟೆ ಇಟ್ಕೊಂಡಿರ್ತೀನಿ. ಆಮೇಲೆ ಮತ್ತೆ ಬಂದು ಸೋಪಿಂದನೂ ಮತ್ತೆ ತೊಳ್ಕೊಂತೀನಿ. ನೋಡ್ರಿ, ಈಗ ದೇವ್ರಿಗೆ ಉದ್ದಿನ ಕಡ್ಡಿ ಬೆಳಗ್ಗೆ ಬಾಗಿಲಿಗೆ ಉದ್ದಿನ ಕಡ್ಡಿ ಹಚ್ಚಿದ್ದೆ ಆವಾಗಲೇ. ಈಗ ನೋಡ್ರಿ, ಒಂದು ಸ್ವಲ್ಪ ಕತ್ಲಾದ್ಮೇಲೆ ದೀಪನ ಹಚ್ಚಿ ಇಡ್ತಾ ಇದೀನಿ. ರೆಡಿ ಮಾಡಿ ಇಟ್ಟಿರ್ತೀನಿ, ಸ್ವಲ್ಪ ಹಚ್ಚಿಡೋದು, ಸ್ವಲ್ಪ ಪೂರ್ತಿ ಹೊತ್ತು ಮುಣಗಿಂದ ಹಚ್ಚಿಡ್ತೇನೆ. ನೋಡ್ರಿ, ಹತ್ತಿರದಿಂದ ತೋರಿಸ್ತೇನೆ ನಿಮಗೆ.
ಹಾಯ್, ಹಲೋ, ನಮಸ್ಕಾರ. ನಾನು Jyothi. Welcome to my channel J V S C vlogs. ಬರೀ ಇವತ್ತು ಸಾಯಂಕಾಲ ರೂಟೀನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಾಯಂಕಾಲ ಅಂದರೆ ಬೆಳ ಸಾಯಂಕಾಲ ಅಂದರೆ ಸ್ವಲ್ಪ ಪಾತ್ರೆ ಇರ್ತವೆ ತೊಳೆಯೋದು, ಕಸ ಹೊಡೆಯೋದು ಅದೆಲ್ಲ ಇರ್ತೈತಿ. ಅದೆಲ್ಲ ಆದಮೇಲೆ ನಾನು ಅದನ್ನೆಲ್ಲ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ, ನೋಡ್ಕೊಂಬಂದ್ರಲ್ಲ. ಈಗ ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ದೇವ್ರಿಗೆ ಬಾಗಿಲಿಗೆ ದೀಪ ಎಲ್ಲ ಹಚ್ಚಿ ಬಂದೆ, ಎಲ್ಲ ಆಯ್ತು. ಇವಾಗಿನ ಜಸ್ಟ್ ಒಳಗೆ ಬಂದಿದ್ದೆ ನಾನು. ಅಡುಗೆದೆಲ್ಲ ನೋಡ್ಕೊಳ್ಳೋಣ, ರಾತ್ರಿ ಊಟದ ನೋಡ್ಕೋಬೇಕಲ್ಲ, ಎಲ್ಲ ನೋಡ್ಕೊಳ್ಳೋಣ, ಏನಾದರೂ ಮಾಡೋದಿದ್ರೆ ಮಾಡೋಣ ಅಂತ ಬಂದೆ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ಬಂತು. ಅದೇ ನಮ್ಮ ಕಾಕಾರ ಊರಿಗೆ ಹೋಗಿದ್ದರು, ಪ್ರವಾಸಕ್ಕೆ ಹೋದಕ್ಕೆ ಹೋಗಿದ್ರು ಅವರು. ನೋಡ್ರಿ, ಮಂತ್ರಾಲಯಕ್ಕೆಲ್ಲ ಹೋಗಿದ್ರಲ್ಲ, ಪ್ರಸಾದ ತಗೊಂಬಂದು ಕೊಟ್ಟರು. ಈಗ ಇದು ಕುಂಕುಮ, ಇದು ಪ್ರಸಾದ. ಎಲ್ಲೆಲ್ಲೋ ಹೋಗಿದ್ರು, ಒಂದು ಹನ್ನೆರಡು ದಿವಸ ಏನೋ ಹೋಗಿದ್ರಂತೆ ಅವರು. ಪ್ರಸಾದ ತೊಗೊಂಡು ಬಂದು ಕೊಟ್ರು. ಈಗ ಈಗ ತಾನೇ ಅದನ್ನು ಪ್ಲೇಟಿಗೆ ತೆಗೆದಿಟ್ಟು, ಕವರಿಂದ ಪ್ಲೇಟಿಗೆ ತೆಗೆದು ಇಟ್ಟೆ. ಈಗ ಏನಿಲ್ಲ, ಸ್ವಲ್ಪ ಸಾರು ಐತಿ, ಸಾರು ಕುದಿಸಿ ಒಂದು ಸ್ವಲ್ಪ ಅನ್ನ ಮಾಡ್ಬೇಕಷ್ಟೇ. ಅನ್ನ ಸ್ವಲ್ಪ ಐತಿ ಮಧ್ಯಾಹ್ನದಾಗಿಂದು, ಇನ್ನೊಂದು ಸ್ವಲ್ಪ ಅನ್ನ ಮಾಡ್ಬೇಕಷ್ಟೇ. ಮತ್ತು ರೊಟ್ಟಿನೂ ಇದ್ದಾವು, ಇನ್ನೊಂದು ಸ್ವಲ್ಪ ರೊಟ್ಟಿ, ಒಂದು ನಾಲ್ಕು ಚಪಾತಿನೂ ಅದಾವು. ಅಡುಗೆ ಅಂತೂ ಏನೂ ಮಾಡೋಂಗಿಲ್ಲ. ಈಗ ಸ್ವಲ್ಪ ನಾಳೆ ಶುಕ್ರವಾರ ಅಲ್ಲ, ಬೆಳಗ್ಗೆ ಶುಕ್ರವಾರ ಮತ್ತು ತಿಂಡಿಗೆ ಏನಾದರೂ ಮಾಡ್ಬೇಕಲ್ಲ, ಹಂಗಾಗಿ ನಾನು ನೋಡ್ರಿ ಉದ್ದಿನಬೇಳೆ ನೆನೆ ಹಾಕೀನಿ, ತೋರಿಸ್ತೀನಿ ಇಲ್ಲಿ ನಿಮಗೆ. ಅಷ್ಟೇ ಸಾಕು, ಜಾಸ್ತಿ ಮಾಡೋಕ್ಕಲ್ಲ ನಾವು. ನೋಡ್ರಿ ತೋರಿಸೋದನ್ನ. ಈಗ ಉದ್ದಿನಬೇಳೆ ನೆನೆ ಹಾಕಿಲ್ಲ, ಈ ಉದ್ದಿನಬೇಳೆನ ಸ್ವಲ್ಪ ಮಧ್ಯಾಹ್ನ ಒಂದು ಸ್ವಲ್ಪ ರೈಸ್ ಐತಿ ಹಾಕಿ ರುಬ್ಬಿ ರವೆ ಹಾಕಿ ಮಾಡ್ತೇನೆ ನಾನು ಯಾವಾಗಲೂ. ಅಕ್ಕಿ ಇಡ್ಲಿ ಮಾಡಲ್ಲ. ಅಕ್ಕಿ ಇಡ್ಲಿ ಮೊದಲೆಲ್ಲ ಮಾಡ್ತಿದ್ದೆ, ಸಾಫ್ಟಾಗಿ ಭಾಳ ಚೆನ್ನಾಗಿ ಬರ್ತಿದ್ವು. ಈಗ ನನಗೆ ಅದ್ರದ್ದು ಕೈ ಕೈ ಕುತ್ಕೊಂಡಿತ್ತು, ಎಷ್ಟು ಚೆನ್ನಾಗಿ ಮಾಡ್ತಿದ್ದೆ ನಾನು. ಈಗ ನನಗೆ ಅದು ಮೆಜರ್ಮೆಂಟ ತಪ್ಪು ಹೋಗ್ಬಿಡುತ್ತೆ. ಹಂಗಾಗಿ ನನಗೆ ಇಡ್ಲಿ ಮಾಡೋಕ್ಕೆ, ಅಕ್ಕಿ ಇಡ್ಲಿ ಮಾಡೋಕ್ಕೆ ಸರಿನೇ ಆಗಲ್ಲ. ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ಇಡ್ಲಿ ಅಕ್ಕಿ ಇಡ್ಲಿ ತಿಂದರೆ ಸ್ವಲ್ಪ ಗ್ಯಾಸ್ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾನು ರವೆನ ತರಿಸ್ತೀನಿ. ರವೆ ರವೆ ಇಡ್ಲಿನ ನಾನು ಮಾಡೋದು ತೋರಿಸ್ತೀನಿ ನೋಡ್ರಿ ನಿಮಗೆ.
ನೋಡಿರಿ, ರವೆ ಇಡ್ಲಿನೇ ಮಾಡೋದು ನಾನು. ಒಂದು ಕೆ ಜಿ ತಿಂಗಳಿಗೆ ಒಂದು ಸಲ ಒಂದು ಕೆ ಜಿ ರವೆ ತರಿಸಿದರೆ ಆರಾಮಾಗಿ ಒಂದು ಸತಿ ಒಂದು ನಾಲ್ಕು ಸತಿ ಐದು ಸತಿ ನಾನು ಕರೆಕ್ಟಾಗಿ ನಾನು ಇಡ್ಲಿ ಮಾಡ್ತೀನಿ. ಇಡ್ಲಿನೇ ನಾನು ಜಾಸ್ತಿ ಮಾಡೋದು. ಪಡ್ಡು ದೋಸೆ ಅಷ್ಟಾಗಿ ನಮ್ಮ ಮನೆಗೆ ಯಾರು ಇಷ್ಟಪಟ್ಟು, ನನ್ನ ಮಗ ಆಗಲಿ ನಮ್ಮ ಮನೆಯವರಾಗಲಿ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ನಮ್ಮ ಮನೆಯವರು ನನ್ನ ನಾನು ಬೈತೀನಿ ಅಂತ ಸುಮ್ಮನೆ ತಿಂತಾರೆ, ನನ್ನ ಮಗ ಅಂತೂ ಅಷ್ಟು ತಿನ್ನೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಇಡ್ಲಿ ಮಾಡ್ತೀನಿ. ನಾಳೆ ಬೆಳಗ್ಗೆ ಇಡ್ಲಿ ಸಾಂಬಾರು ಚಟ್ನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಮಾಡ್ಕೊತಾ ಇದ್ದೀನಿ. ಈಗ ಏನಿಲ್ಲ, ನಾಳೆ ಶುಕ್ರವಾರ ಮತ್ತು ಸೋಮವಾರ ಕಂಪಲ್ಸರಿ ಏನಾದರೂ ಒಂದು ತಿಂಡಿ ಮಾಡಲೇಬೇಕಲ್ಲ, ಹಾಗಾಗಿ ನಾನು ತಿಂಡಿ ಏನಾದರೂ ಮಾಡಬೇಕು. ಹೋದ ಸೋ ಹೋದ ಮೊನ್ನೆ ಸೋಮವಾರ ದಿವಸ ನಾನು ದೋಸೆ ಮಾಡಿದ್ದೆ. ದೋಸೆ ಮಾಡಿದ್ದೆ, ನನ್ನ ಮಗ ಸರಿಯಾಗಿ ತಿನ್ನಲೇ ಇಲ್ಲ, ನಾವೇ ತಿಂದಿದ್ದು. ಈಗ ನೋಡಿರಿ, ಈಗ ನಾಳೆ ಶುಕ್ರವಾರ ಅಲ್ಲ, ಇಡ್ಲಿ ಹಾಕೀನಿ. ಇಡ್ಲಿದೆಲ್ಲ ರುಬ್ಬೇಕೀಗ. ಇಡ್ಲಿದೆಲ್ಲ ರುಬ್ಬಿ ಹಾಕ್ಬೇಕು. ಹೊರಗೆ ಇಟ್ಕೊಂತೀನಿ ಅದಕ್ಕೆ. ಸಾಂಬಾರು ಐತಿ, ಇನ್ನೂ ಅಷ್ಟು ಸಾಂಬಾರು ಐತಿ ನೋಡಿರಿ. ಸಾಂಬಾರು ಏನು ಮಾಡೋ ಅವಶ್ಯಕತೆ ಇಲ್ಲ, ಸಾಂಬಾರು ಐತಿ. ಸಾಂಬಾರನ್ನು ಕುದಿಯೋಕೆ ಇಡ್ತೀನಿ. ಇದು ಹಾಲು, ಹಾಲು ಕಾಯಿಸಿ ಸಾಂಬಾರು ಕುದಿಯೋಕೆ ಬಿಡ್ತೀನಿ. ಈಗ ಸಾಂಬಾರು ಕುದಿಸಿ ನಮ್ಮ ಮನೇಲಿ ಜಾಸ್ತಿ ಯಾರು ಜನ ಇರೋದಿಲ್ಲ. ನಾನು ಇಷ್ಟೊತ್ತಲ್ಲೇ ಎಲ್ಲ ನಾನು ಒಬ್ಬಳೇ ಇರ್ತೀನಿ. ನಮ್ಮ ಮನೆಯವರು ಹೊರಗೆ ವಾಕಿಗೆ ಹೋಗಿರ್ತಾರೆ, ನನ್ನ ಮಗನೂ ಹೊರಗಡೆ ಹೋಗಿರ್ತಾನೆ, ಜಿಮ್ಮಿಗೆ ಹೋಗಿರ್ತಾನೆ, ಇನ್ನು ಫ್ರೆಂಡ್ಸ್ ಜೊತೆ ಹೋಗಿರ್ತಾನೆ. ಹಾಗಾಗಿ ನಾನು ಒಬ್ಬಳೇ ಇರ್ತೀನಿ ಮನೇಲಿ. ಇಷ್ಟೊತ್ತು ಒಂದೆಷ್ಟು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಷ್ಟೇ. ಆಮೇಲೆ ಎಲ್ಲರೂ ಮತ್ತೆ ಬಂದುಬಿಡ್ತಾರೆ, ಭಾಳ ಹೊತ್ತು ಯಾರೂ ಹೋಗಲ್ಲ. ಈಗ ಇದನ್ನು ಮಿಕ್ಸರ್ ಮಾಡಬೇಕು. ಮಿಕ್ಸಿ ಮಾಡಿ ಇಡ್ಲಿಗೆ ಕಲಸಿಟ್ಬಿಡ್ತೀನಿ. ಕಲಸಿಟ್ಟು ಆಮೇಲೆ ಒಂದು ಸ್ವಲ್ಪ ಅಕ್ಕಿ ತೊಳೆದು ಅಂದ್ಬಿಟ್ಕೊಂಡು ಅಲ್ಲಿ ಮಟ್ಟ ಸಾಂಬಾರು ಬಿಸಿ ಆಗಲಿ. ಯಾರೋ ಬಂದ್ರೆ ಅನ್ಸುತ್ತೆ, ಗೇಟ್ ಶಬ್ದ ಆಯ್ತು, ಬಾಗಿಲು ಓಪನ್ ಮಾಡ್ತೀನಿ ಹೋಗಿ. ನೋಡ್ರಿ, ಈಗ ಇದು ಸ್ವಲ್ಪ ಅನ್ನ ಉಳ್ದೈತಿ, ಅನ್ನ ಹಾಕ್ತೀನಿ ಮಿಕ್ಸಿ ಜಾರಿಗೆ. ಮಿಕ್ಸಿ ಜಾರಿಗೆ ಹಾಕ್ತೀನಿ. ಬೆಳಗ್ಗೆ ಇದು ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ ಇವತ್ತು. ಚಿತ್ರಾನ್ನ ಒಂದು ನಾಲ್ಕು ಬಜ್ಜಿ ಮಾಡ್ಕೊಂಡಿದ್ದೆ. ಅದನ್ನು ಅದು ಚಿತ್ರಾನ್ನ ಮಾಡಿದ ಮಾಡೋಕ್ಕೆ ಅಂತ ಮಾಡಿದ್ದ ಅನ್ನ ಉಳಿದಿತ್ತು, ಅದನ್ನು ಹೆಚ್ಚಿಟ್ಟಿದ್ದೆ. ಮಧ್ಯಾಹ್ನ ಬೇರೆ ಅನ್ನ ಮಾಡಿದ್ದೆ, ಮತ್ತು ಮಧ್ಯಾಹ್ನ ಊಟಕ್ಕೆ. ನೋಡಿರಿ, ಇದನ್ನೆಲ್ಲ ಮಿಕ್ಸಿ ಮಾಡಿ ಇನ್ನೊಂಚೂರು ಅನ್ನ ಹಾಕ್ಯಂತೀನಿ. ಇನ್ನೊಂದು ಸ್ವಲ್ಪ ಇದು ಕುಕ್ಕರ್ನಾಗ ಇದನ್ನೊಂದು ಸ್ವಲ್ಪ ಹಾಕ್ಬಿಡ್ತೀನಿ. ಸ್ವಲ್ಪ ಅನ್ನ ಜಾಸ್ತಿ ಇದ್ರೇ ಇಡ್ಲಿ ಸಾಫ್ಟಾಗಿ ಬರ್ತಾವು. ಹಾಗಾಗಿ ಸಾಂಬಾರು ಕುದೀತಾ ಐತಿ. ಈಗ ಈಗ ಇದನ್ನು ಆಫ್ ಮಾಡ್ತೀನಿ. ಆಫ್ ಮಾಡಿ ಅಕ್ಕಿ ತೊಳೆದಿಟ್ಕೊತೀನಿ. ಈಗ ನಾನು ನಿಮಗೆ ಒಂದು ಟಿಪ್ ಹೇಳ್ತೀನಿ. ಏನಪ್ಪ ಅಂದರೆ, ಈ ಚಳಿಗಾಲದಲ್ಲಿ ದೋಸೆ ಹಿಟ್ಟಾಗಿರ್ಬೋದು, ಪಡ್ಡಿನ ಹಿಟ್ಟಾಗಿರ್ಬೋದು, ಈ ಇಡ್ಲಿ ಹಿಟ್ಟಾಗಿರ್ಬೋದು, ಉಬ್ಬಿ ಬರದೇ ಇದ್ದರೆ, ಸ್ವಲ್ಪ ಆದ್ರೂ ಹುಳಿ ಬರದೇ ಇದ್ದರೆ ಆ ಪಡ್ಡು ಇಡ್ಲಿ ದೋಸೆ ಚೆನ್ನಾಗಾಗಲ್ಲ. ಇಡ್ಲಿ ಅಂತೂ ಕಂಪಲ್ಸರಿ ಹಿಟ್ಟು ಉಬ್ಬಿ ಬಂದ್ರೇ ಇಡ್ಲಿ ಹುಳಿ ಹುಳಿಯಾಗಿ, ಸ್ವಲ್ಪ ಭಾಳ ಹುಳಿ ಅಲ್ಲ, ಸ್ವಲ್ಪ ಸ್ವಲ್ಪ ಹುಳಿ ಹುಳಿಯಾಗಿ ಇದ್ದರೆ ಇಡ್ಲಿ ತಿನ್ನೋಕ್ಕೆ ಚೆನ್ನಾಗಾಕವು. ಅಕಸ್ಮಾತ್ ಈ ಹಿಟ್ಟು ಹುಳಿ ಬಂದಿಲ್ಲ ಅಂದರೆ, ಸ್ವಲ್ಪ ಅಷ್ಟು ಹುಳಿ ಬಂದಿಲ್ಲ ಅಂದರೆ ಇಡ್ಲಿ ತಿನ್ನೋಕೆ ಚೆನ್ನಾಗಾಗಲ್ಲ. ಇಡ್ಲಿ ಸಪ್ಪೆ ಇಡ್ಲಿ ಅಂದರೆ ಅನ್ನನ ಬೇಯಿಸ್ಕೊಂಡು ತಿನ್ನಂಗೆ ಆಕೈತೆ ಅದು. ಅದಕ್ಕೆ ಏನು ಮಾಡಬೇಕು ಅಂದರೆ, ಈ ಚಳಿಗಾಲ ಮಳೆಗಾಲದಲ್ಲಿ ಜಾಸ್ತಿ ತಂಪಿಗೆ ಹಿಟ್ಟು ಉಬ್ಬಿ ಬರಲ್ಲಲ್ಲ, ಅವಾಗ ನಾವೇನು ಮಾಡಬೇಕು ಅಂದರೆ, ಈ ನಿಮಗೆ ತೋರಿಸ್ತೇನೆ ನೋಡ್ರಿ. ನಾನು ನಾವು ನೆನೆ ಹಾಕಿರ್ತೀವಲ್ಲ ಅಕ್ಕಿ, ಅಕ್ಕಿನ ನೆನೆ ಹಾಕಿರ್ತೀವಿ, ಮತ್ತು ಇಡ್ಲಿಗೆ ಉದ್ದಿನ ಬೇಳೆ ಮತ್ತು ಮೆಂತ್ಯಕಾಳನ್ನ ನೆನೆ ಹಾಕಿರ್ತೀವಲ್ಲ, ಅದನ್ನು ನಾವು ನೆನೆ ಹಾಕುವಾಗ ಫಸ್ಟಿಗೆ ನಾವು ಒಂದ್ಸಲ ಕ್ಲೀನಾಗಿ ಅಕ್ಕಿ ಆಗಲಿ ಮತ್ತು ಉದ್ದಿನ ಬೇಳೆ ಎಲ್ಲ ವಾಶ್ ಮಾಡಿ ಚೆಲ್ಲಿ, ಆಮೇಲೆ ನೀರನ್ನು ಚೆಲ್ಲಿ ಮತ್ತೆ ಹಾಕಿ ನಾವು ಇಟ್ಟಿರ್ತೀವಿ, ಹೌದಾ? ನಾವು ಇದು ಹಿಟ್ಟು ಉಬ್ಬಿ ಬರಬೇಕು ಅಂದರೆ, ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಹಿಟ್ಟು ಉಬ್ಬಿ ಬರಲ್ಲ, ಅದು ಹಿಟ್ಟು ಉಬ್ಬಿ ಉಬ್ಬಿ ಬರಬೇಕು ಅಂದರೆ ಸ್ವಲ್ಪ ಹುಳಿ ಆಗ್ಬೇಕು ಅಂದ್ರೆ ಏನು ಮಾಡಬೇಕು, ನಾವೇನು ಬೆಳಗ್ಗೆ ತೊಳೆದು ನೆನೆ ಹಾಕಿರ್ತೀವಲ್ಲ, ಅದೇ ನೀರನ್ನು ಒಂದು ಸ್ವಲ್ಪ ಅದೇ ಜಾರಿಗೆ ಹಾಕಬೇಕು, ರುಬ್ಬಕ್ಕೆ ಹಾಕಬೇಕು. ರುಬ್ಬಕ್ಕೆ ಹಾಕಿದರೆ ಮಾತ್ರ ಅದು ಹುಳಿ ಬರುತ್ತೆ. ಯಾಕಂದ್ರೆ ಬೆಳಗ್ಗೆಯಿಂದ ಏನು ಉದ್ದಿನ ಬೇಳೆ ಮತ್ತು ಮೆಂತ್ಯಕಾಳು ನೆಂದಿರ್ತಾವಲ್ಲ, ಅದೇ ನೀರಲ್ಲಿ ನಾವು ರುಬ್ ರುಬ್ಬಿಟ್ರೆ ನೀರು ಮತ್ತೆ ಬೇಕಾದ್ರೆ ನಾವು ಆ್ಯಡ್ ಮಾಡ್ಕೋಬೋದು. ಅದೇ ನೀರಲ್ಲಿ ನಾವು ರುಬ್ಬಿಟ್ರೆ ಇದು ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬರ್ತೈತಿ. ಹಾಗಾಗಿ ನಾನು ಫಸ್ಟಿಗೆ ಉದ್ದಿನ ಬೇಳೆನ ಕ್ಲೀನಾಗಿ ತೊಳೆದು ನೆನೆ ಹಾಕ್ತೀನಿ. ಅಕ್ಕಿ ನೆನೆ ಹಾಕುವಾಗಾದರೂ ಅಷ್ಟೇ, ನಾನು ಅಕ್ಕಿನ ಕ್ಲೀನಾಗಿ ತೊಳೆದು ನೀರೆಲ್ಲ ಚೆಲ್ಲಿ ಆಮೇಲೆ ಬೇರೆ ನೀರು ಹಾಕಿಟ್ಟಿರ್ತೀನಿ. ಈ ಬೇಸಿಗೆ ಕಾಲದಾಗಾದ್ರೆ ಏನಾಕತಿ, ಹಿಟ್ಟು ಹುಳಿ ಬಂದೇ ಬರ್ತೈತಿ ಕಾಮನ್ ಆಗಿ. ಈ ಚಳಿಗಾಲದ ಮಳೆಗಾಲದಾಗಾದ್ರೆ ಉಬ್ಬಿ ಬರಲ್ಲ ಅಷ್ಟು. ಹಾಗಾಗಿ ಇದನ್ನೇ ಹಾಕಿದರೆ, ಈ ನೀರನ್ನೇ ಹಾಕಿದರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗಾಗಿ ನಾನು ಅದನ್ನ ಚೆಲ್ಲಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಇವಾಗ ನಿಮ್ಮ ಎದುರಿಗೆ ಹಾಕಿದ್ನಲ್ಲ, ಈಗ ಇದನ್ನು ರುಬ್ಕೊತೀನಿ ನೋಡ್ರಿ. ಈ ಥರ ಉದ್ದಿನ ಬೇಳೆನ ಭಾಳ ಸಣ್ಣಕ್ಕೆ ರುಬ್ಕೋಬೇಕು, ಗಂಧದ ಥರ ತೆಳ್ಳಗೆ ರುಬ್ಕೋಬೇಕು. ಭಾಳ ರುಬ್ಕೊಂಡ್ರೆ ಇಡ್ಲಿ ಸಾಫ್ಟಾಗಿ ಭಾಳ ಚೆನ್ನಾಗಿ ಬರ್ತವೆ. ಸ್ವಲ್ಪ ಅನ್ನ ಜಾಸ್ತಿ ಹಾಕ್ಬೇಕಷ್ಟೇ, ಹಾಕಿದರೆ ಚೆನ್ನಾಗಿ ಬರ್ತವೆ ಇಡ್ಲಿ. ನಾನು ನಿಮ್ಗೆ ಕಲಸಿ ತೋರಿಸ್ತೀನಿ ನೋಡ್ರಿ. ಈಗ ಇಡ್ಲಿ ಹಿಟ್ಟನ್ನು ಹಾಕಿ ಕಲಿಸ್ತಾ ಇದ್ದೀನಿ.
ಇಷ್ಟು ಅಂತಲ್ಲ, ಹಾಗೆ ಒಂದು ಅಂದಾಜು ಮೇಲೆ ನಾನು ಹಾಕ್ತೇನೆ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ತೊಳೆದು ಕಲ್ತೇನೆ. ಇದು ನೀರು ರವೆನ ಈ ರೀತಿ ಒಂದ್ಸತಿ ತೊಳೆದೇ ಇದ್ದರೆ ಇಡ್ಲಿ ಅಷ್ಟು ಚೆನ್ನಾಗಾಗಲ್ಲ, ಏನೋ ಒಂಥರ ಅನ್ನಿಸ್ತತಿ. ಒಂದ್ಸತಿ ಕ್ಲೀನಾಗಿ ತೊಳೆದು ಮ್ಯಾಗಿನ ನೀರನ್ನು ಬಸಿಬೇಕು. ನೋಡ್ರಿ, ಈಗ ಇದನ್ನ ಬಸ್ಕೊಂಡು ಬಂದನಿ. ಈಗ ಇದನ್ನು ಹಾಕಿ ಕಲಿಸ್ತೇನೆ. ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಉದ್ದಿನಬೇಳೆ ಮತ್ತು ಮೆಂತೆ ಕಾಳನ್ನು ಹಾಕಿ ಕಲಿಸ್ತೇನೆ ನೋಡ್ರಿ. ಇದು ಭಾಳ ಗಟ್ಟಿ ಇರಬೇಕು ಕಲಸ ಮುಂದೆ, ತೆಳ್ಳಗೆ ಮಾಡ್ಕೋಬಾರ್ದು. ನೀರು ಹಾಕಿ ತೆಳ್ಳಗೆ ಮಾಡ್ಕೊಂಡ್ರೆ ಇದು ಇದರಲ್ಲಿ ಜಾಸ್ತಿ ಅನ್ನ ಸ್ವಲ್ಪ ಜಾಸ್ತಿ ಇರ್ತೈತಲ್ಲ, ಅದು ನೀರು ಬಿಟ್ಕೊಂತತಿ. ಹಾಗಾಗಿ ನಾವು ಏನು ಮಾಡಬೇಕು, ಸ್ವಲ್ಪ ಹಾಕ್ಬೇಕು, ಸ್ವಲ್ಪ ಗಟ್ಟಿನೇ ಕಲಿಸ್ಬೇಕು. ಸ್ವಲ್ಪ ನೀರು ಹಾಕ್ಬೇಕು, ಭಾಳ ಹಾಕ್ಬಾರ್ದು. ಅವಾಗ ಬೆಳಗ್ಗೆ ಅಷ್ಟೊತ್ತಿಗೆ ಅದು ನೀರು ಬಿಟ್ಕೊಂತತಿ ಅನ್ನ. ಅನ್ನ ನೀರು ಬಿಟ್ಕೊಂತು ಅಂದರೆ ಸ್ವಲ್ಪ ಕರೆಕ್ಟ್ ಆಕೈತೆ. ಅವಾಗ ನೀರು ಬೆಳಗ್ಗೆ ಬೇಕಂದ್ರೆ ನಾವು ಹಾಕೋಬೋದು. ಈಗ ಒಂದು ಸ್ವಲ್ಪ ಹಾಕ್ತೇನೆ ನಾನು ನೀರು, ಭಾಳ ಹಾಕಲ್ಲ. ಒಬ್ಬೊಬ್ರು ಕೈಯಿಂದ ಕೈಯಿಂದ ಮುಟ್ಟೋದೇ ಇಲ್ಲ, ಎಲ್ಲದನ್ನು ಚಮಚದಿಂದನೇ ಮಾಡ್ತಾರೆ. ನಮಗೆ ಅದು ರೂಢಿ ಇಲ್ಲ, ಯಾವಾಗಲೂ ನಾವು ಕೈಯಲ್ಲೇ ಮಾಡೋದು. ಕೈಯಲ್ಲೇ ಹಿಟ್ಟು ಕಲಿಸ್ತೇನೆ ನಾನು. ಕೈಯಲ್ಲೇ ರುಬ್ಬಿ ಹಾಕಿ ಒಂದ್ಸತಿ ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದರೆ ಕೈಯಿಂದನೇ ಮಾಡೋದು ನಾನು ಯಾವಾಗಲೂ. ಕೈಯಿಂದ ಮಾಡಿದರೆ ಅದು ರುಚಿನೇ ಬೇರೆ. ಇನ್ನೊಂದು ಸ್ವಲ್ಪ ಹಾಕ್ತೇನೆ ನಾನು ನೋಡಿಕೊಂಡು. ಇಷ್ಟೆಷ್ಟೇ ಹಾಕ್ಬೇಕು, ಭಾಳ ಹಾಕ್ಲೇಬಾರ್ದು ನೀರು. ಬೇಕಾದರೆ ಹಾಕ್ಬೋದು, ನೋಡ್ಕೊಂಡು ಹಾಕ್ಬೋದು. ನೋಡಿರಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಕೈಯಿಂದ ಇಡ್ಲಿ ಸಾಫ್ಟಾಗಿ ಭಾಳ ಚೆನ್ನಾಗಿ ಬರ್ತದೆ. ತೋರಿಸ್ತೇನೆ ನಾನು ನಿಮಗೆ ಬೆಳಗ್ಗೆ ಅದನ್ನು ತೋರಿಸ್ತೇನೆ ನೋಡಿರಿ. ಈ ಥರ ಇರಬೇಕು ಇಡ್ಲಿ ಹಿಟ್ಟು, ಹಿಂಗೆ ಬೀಳ್ಬೇಕು, ಹಿಂಗೆ ಈ ಥರ ಗಟ್ಟಿ ಬೀಳ್ಬೇಕು. ಅದು ಕಾಣಿಸ್ತಾ ಐತಲ್ಲ ನಿಮಗೆ? ಹಾಂ, ಈ ಥರ ಈ ಥರ ಗಟ್ಟಿ ಬಿದ್ದರೆ ಇಡ್ಲಿ ಹಿಟ್ಟು ಬೆಳಗ್ಗೆಗೆ ಮಸ್ತ್ ಉಬ್ಬಿ ಬರ್ತೈತಿ. ಮತ್ತು ನೆನೆ ಹಾಕಿದ್ದ ನೀರಿಂದನೇ ನಾನು ಮೆಂತೆಕಾಳನ್ನ ಮೆಂತೆಕಾಳು ಮತ್ತು ಉದ್ದಿನಬೇಳೆನ ರುಬ್ಬಿರೋದು. ಇವಾಗ ಇದಾತು. ಈಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಕೈಯಿಂದ ಮಿಕ್ಸ್ ಮಾಡಿದರೆ ಸಾಕು, ಚೆನ್ನಾಗಿ ಮಿಕ್ಸ್ ಆಕೈತಿ ಅದು. ನೋಡಿರಿ, ಈ ಥರ ಹಿಟ್ಟು ಬಂದೈತಿ. ಇದು ಬೆಳಗ್ಗೆ ಭಾಳ ಚೆನ್ನಾಗಿ ಉಬ್ಬಿ ಬರ್ತೈತಿ. ಇಡ್ಲಿ ಮಾತ್ರ ಕರ ಸಾಫ್ಟಾಗಿ ಹಂಗೆ ಫ್ಲಫಿ ಫ್ಲಫಿ ಥರ ಆಗಿ ಬರ್ತವೆ.
ಇವಾಗ ಇದಕ್ಕೆ ಮುಚ್ಚಿ ತೆಗೆದಿಟ್ಬಿಡೋಣ. ಈ ಉಪ್ಪು ಸೋಡಾನ ಏನು ಏನೂ ಹಾಕಲ್ಲ ನಾನು, ಏನಿದ್ರು ಬೆಳಗ್ಗೆನೇ ನಾನು ಹಾಕೋದು. ಕೆಲವೊಬ್ಬರು ಚ ಈ ಚಳಿಗಾಲ ಮಳೆಗಾಲದಾಗ ಉಪ್ಪು ಹಾಕಿಟ್ರೆ ಉಬ್ಬಿ ಬರ್ತೈತಿ ಅಂತ ಹಾಕ್ತಾರೆ. ಆ ಥರ ಎಲ್ಲ ಮಾಡೋದೇ ಬೇಡ. ನೆನೆ ಇಟ್ಟಿರೋ ನೀರನ್ನೇ ಹಾಕಿ ರುಬ್ಬಿದರೆ ಸಾಕು, ಚೆನ್ನಾಗಿ ಹಿಟ್ಟು ಉಬ್ಬಿ ಬರ್ತೈತಿ. ನೋಡ್ರಿ, ಇಷ್ಟು ಸಾಕಾಯ್ತು ನಮಗೆ. ಈ ಪಾತ್ರೆಯಲ್ಲೇ ಅರ್ಧ ಎಷ್ಟು ಚೆನ್ನಾಗಿ ಎರಡು ಎರಡು ಇಡ್ಲಿ ಆಗ್ತಾವೆ ಇಡ್ಲಿ. ಎಲ್ರಿಗೂ ಕರೆಕ್ಟಾಗಿ ಮಧ್ಯಾಹ್ನ ಒಂದು ಏಳೆಂಟು ಇಡ್ಲಿ ಉಳಿದಿರ್ತಾವೆ, ನಮಗೆ ಇಷ್ಟು ಕರೆಕ್ಟ್ ಆಗ್ತದೆ. ಓಕೆ ನೋಡ್ರಿ, ಈಗ ನಾನು ಅನ್ನಕ್ಕಿಟ್ಟನೆ ಅಕ್ಕಿ ತೊಳೆದು ಸ್ವಲ್ಪ ಇಟ್ಟೆ ಸಣ್ಣ ಪಾತ್ರೆಗೆ ಇಷ್ಟೇ ಸಾಕು ಅಂತ. ಕುಕ್ಕರ್ನಾಗ ಇನ್ನೊಂದು ಸ್ವಲ್ಪ ಐತಿ. ಆಯಿತು, ಈಗಿನ ಕೆಲಸ ಸಾಯಂಕಾಲದಿದ್ದ ನಂದು ರೂಟೀನ್ ಏನೈತಿ ಅದನ್ನು ನಾನೆಲ್ಲ ತೋರಿಸಿದೆ. ಇಡ್ಲಿ ಹಿಟ್ಟು ರೆಡಿ ಮಾಡಿಟ್ಟೆ, ಎಲ್ಲ ಆಯಿತು. ಇವಾಗ ಸ್ವಲ್ಪ ಇವತ್ತಿನ ಬೆಳಗ್ಗಿನ ವಿಡಿಯೋ ಎಡಿಟಿಂಗ್ ಐತಿ, ಅದನ್ನು ಈಗ ಕುತ್ಕೊಂಡು ಈಗ ಅನ್ನ ಅದ್ರ ಪಾಡಿಗೆ ಅದು ಅನ್ನ ಆಗ್ತಾ ಇರ್ತೈತಿ. ನಾನೀಗ ಕುತ್ಕೊಂಡು ಒಂದು ಸ್ವಲ್ಪ ಎಡಿಟಿಂಗ್ ಮಾಡ್ಕೊತೀನಿ. ನಾಳೆ ಬೆಳಗ್ಗೆ ಬೇಕಲ್ಲ ವಿಡಿಯೋ, ಅದನ್ನು ಬೆಳಗ್ಗೆ ನಾ ಇವತ್ತು ಬೆಳಗ್ಗೆ ವಿಡಿಯೋ ಮಾಡಿದ್ದನ್ನು ಅದನ್ನು ಸ್ವಲ್ಪ ಎಡಿಟಿಂಗ್ ಮಾಡೋದೈತಿ, ಎಡಿಟಿಂಗ್ ಮಾಡ್ತೇನೆ. ಅದ್ರ ಪಾಡಿಗೆ ಅದು ಅನ್ನ ಆಗ್ತಾ ಇರ್ತೈತಿ. ಆಮೇಲೆ ಇನ್ನೇನಾಯ್ತಲ್ಲ, ಊಟ ಮಾಡೋದು, ಪಾತ್ರೆ ತೊಳೆಯೋದು, ಸ್ವಲ್ಪ ವಾಕ್ ಹೋಗಿ ಬಂದು ಮಲಗೋದು. ಬೆಳಗ್ಗೆ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೇನೆ ನಿಮ್ಮ ಜೊತೆ. ನೆಕ್ಸ್ಟ್ ನನ್ನ ರೂಟೀನನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಬೆಳಗ್ಗೆ ನಾಳೆ ಬೆಳಗ್ಗೆ ಶುಕ್ರವಾರದ ಪೂಜೆ ಅಲ್ಲ, ನಾಳೆ ಶುಕ್ರವಾರ ಪೂಜೆ ತೋರಿಸ್ತೀನಿ. ಮತ್ತು ಪೂಜೆ ಮಾಡೋದನ್ನು ತೋರಿಸಲ್ಲ, ಪೂಜೆ ಮಾಡಿದ್ಮೇಲೆ ನಾನು ತೋರಿಸ್ತೇನೆ ನಿಮಗೆ. ಆಮೇಲೆ ನಾಳೆ ಇಡ್ಲಿ ಮಾಡ್ತೀನಲ್ಲ, ಅದನ್ನು ನಾನು ತೋರಿಸ್ತೀನಿ. ನೋಡಿರಿ ಇಡ್ಲಿ ಹೇಗೆ ಬಂದಿರ್ತಾವಂತ ನೀವ ನೋಡ್ರಿ. ನಿಮ್ಮೆದುರಿಗೇ ನಾನು ಎಲ್ಲ ಅದರದ್ದು ಪ್ರೊಸೀಜರ್ ಏನೈತಿ ಅದೆಲ್ಲ ಮಾಡಿಟ್ಟೆಲ್ಲ ನೋಡ್ರಿ. ನೆಕ್ಸ್ಟ್ ಓಕೆ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಮತ್ತು ನನ್ನ ಸಾಯಂಕಾಲದ ಇವತ್ತು ನನ್ನ ಸಾಯಂಕಾಲದ ರೂಟೀನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ವಿಡಿಯೋ ಇಷ್ಟ ಆದ್ರೆ ಗೊತ್ತಲ್ಲ, ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ ನಮಸ್ತೆ.